ಓಂ ವಿದ್ಯಾಯ ನಮಃ. ಓಂ ಪರಿಪೂರ್ಣಾಯ ನಮಃ. ಓಂ ಸಚ್ಚಿದಾನಂದಾಯ ನಮಃ. ಓಂ ಅದೃಶ್ಯ.
Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಬಂದು ನವರಾತ್ರಿ ಎರಡನೇ ದಿನದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ದಿನ ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡೋಣ ಬನ್ನಿ. ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡ್ತಾಯಿದ್ದೀನಿ ಇವಾಗ ನವರಾತ್ರಿ ಅಂತ ಹೇಳಿಬಿಟ್ಟು. ಪೂಜೆ ಎಲ್ಲ ಮಾಡಿ ಆಯಿತು. ಇನ್ಮೇಲೆ ಅಡುಗೆ ಮನೆಗೆ ಹೋಗಬೇಕು. ನೋಡ್ಬೋದು, ಎರಡನೇ ದಿನದ ಪೂಜೆ ಈ ರೀತಿಯಾಗಿದೆ. ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸಿದ್ದೆ. ಕಾಮಾಕ್ಷಿ ದೀಪ ಅಂಟಿಸಿದ್ದೀನಿ. ಹಾಗೆ ಎರಡು ಬೆಳ್ಳಿ ದೀಪ, ತುಪ್ಪದ ದೀಪನ ಅಂಟಿಸಿದ್ದೀನಿ ಮಾಮೂಲಿ. ಮತ್ತು ನೈವೇದ್ಯಕ್ಕೆ ಬಾಳೆಹಣ್ಣು, ಒಂದೊಂದು ದಿನ ಟೈಮ್ ಸಿಕ್ಕರೆ ಸ್ವೀಟೆಲ್ಲ ಮಾಡಿ ಇಡ್ತೀನಿ, ಇಲ್ಲಾಂದರೆ ಹಣ್ಣುಗಳನ್ನು ನೈವೇದ್ಯ ಮಾಡ್ತೀನಿ. ಹೀಗೆ ನಾನು ಸಿಂಪಲ್ಲಾಗಿ ನವರಾತ್ರಿ ಪೂಜೆನ ಮಾಡ್ತಾಯಿದ್ದೀನಿ. ಇವಾಗ ಅಡುಗೆ ಮನೆಗೆ ಬಂದರೆ ಇನ್ನು ಟಿಫನ್ ಎಲ್ಲ ಮಾಡಬೇಕು. ಹಾಗೆ ಸಿಸ್ಟಮಲ್ಲಿ ನಾನು ದೇವರ ಸಹಸ್ರನಾಮನ ಹಾಕಿ ಕೇಳಿಕೊಂಡು ಪೂಜೆ ಮಾಡಿದೆ. ಹಾಗೆ ಆನ್ ಇದೆ ಅದು ಕೂಡ. ಇವತ್ತು ನಾನು ಪುರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ, ನಾಲ್ಕೇ ನಾಲ್ಕು ಆಲೂಗಡ್ಡೆ. ಚಟ್ನಿ ಕೂಡ ಮಾಡಿದ್ದೀನಿ. ಹಾಗಾಗಿ ಸ್ವಲ್ಪ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪುರಿಗೆ ಚೆನ್ನಾಗಿರುತ್ತೆ. ಈಗ ನಾನು ಕಡಲೆಬೇಳೆ, ಜೀರಿಗೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆಗಲಿ. ಈಗ ನಾನು ಚಟ್ನಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಇದು ಹಾಗೆ ಕಾಯಿ ಚಟ್ನಿ. ಕಾಯಿ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಉಪ್ಪು, ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆನ ಹಾಕ್ಕೊಂಡಿದ್ದೀನಿ. ಹುರ್ಗಡ್ಲೆ ಹಾಕಿದರೆ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಚಟ್ನಿ ರೆಡಿ ಆಯಿತು. ಇನ್ನೇನು ಪಲ್ಯ, ಆಮೇಲೆ ಚಪಾತಿ ಮಾಡಬೇಕು. ಚಪಾತಿ ಮತ್ತು ಪೂರಿ ಮಾಡ್ತಾಯಿದ್ದೀನಿ. ಒಂದೇ ಹಿಟ್ಟಲ್ಲಿ ಚಪಾತಿ ಮತ್ತು ಪೂರಿ. ಅಂದರೆ ಹಸ್ಬೆಂಡು ಬಾಕ್ಸ್ ತೊಗೊಂಡು ಹೋಗ್ತಾರಲ್ವ, ಹಾಗಾಗಿ ಅವರಿಗೆ ಚಪಾತಿ ಮಾಡೋಣ ಅಂತ. ಈಗ ಬೆಳಗ್ಗೆ ತಿನ್ನೋದಕ್ಕೆ ಪೂರಿ ಮಾಡ್ತಾಯಿದ್ದೀನಿ. ಇದು ಹಸಿರು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಹಾಕ್ತಿಲ್ಲ, ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹಸಿರು ಮೆಣಸಿನ್ಕಾಯಿ ರೇಟು ಕಡಿಮೆ ಇದೆ, ಖಾರ ಮೆಣಸಿನ್ಕಾಯಿದು. ನಮ್ಮ ಮನೇಲಿ ಜಾಸ್ತಿ ತಂದಿದ್ದರು, ಹಾಗಾಗಿ ನಾನು ತುಂಬ ದಿನ ಇಟ್ಟರೆ ಅದು ಕೊಳ್ತು ಹೋಗುತ್ತೆ ಫ್ರಿಜ್ಜಲ್ಲಾದ್ರೂ. ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ ಅಂತ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಪೇಸ್ಟ್ ಮಾಡಿಟ್ಟರೆ ತುಂಬ ದಿನ ಯೂಸ್ ಮಾಡ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ನಲ್ವ, ಅದನ್ನು ಸಿಪ್ಪೆ ಸುಲಿದು ಈ ಥರ ಮ್ಯಾಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ.
ಹಾಗೆ ಸ್ವಲ್ಪ ಅರಿಶಿಣ ಪುಡಿ ಬೇಕು ಅಂದರೆ ಇದಕ್ಕೆ ಧನಿಯಾ ಪುಡಿ, ಗರಂ ಮಸಾಲೆ ಎಲ್ಲ ಆ್ಯಡ್ ಮಾಡ್ಬೋದು. ನಾನು ಇವಾಗ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಅಲ್ಲ, ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಕೂಡ ಹಾಕ್ಕೊಂಡಿನಿ. ಇಷ್ಟೇ ಸಿಂಪಲ್ಲಾಗಿ ಆಲೂಗಡ್ಡೆ ಪಲ್ಯ ಮಾಡೋದು. ತುಂಬಾ ಮಸಾಲಾದ ಹಾಕಿದರೆ ಸರಿ ಟೇಸ್ಟ್ ಇರೋದೇ ಇಲ್ಲ ಅದು. ನೋಡ್ಬೋದು ಈ ರೀತಿಯಾಗಿ ಬಂದಿದೆ. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದೇನು ಇನ್ನೇನು ಒಂದು ಟೂ ಮಿನಿಟ್ಸು ಸಣ್ಣ ಉರಿಯಲ್ಲಿ ಬಂದರೆ ಆಯಿತು ಆಲೂಗಡ್ಡೆ ಪಲ್ಯ. ಮತ್ತೊಂದು ಏನಂದರೆ, ನನ್ನ ಮಗ ದೊಡ್ಡ ಮಗ ಅಂತೂ ಇದು ಆಲೂಗಡ್ಡೆ, ಕ್ಯಾರೆಟು ನಾವು ಏನಾದರೂ ತರಕಾರಿ ಹಾಕಿ ಮಾಡಿದರೆ ತರಕಾರಿ ಎಲ್ಲ ಎತ್ತೆತ್ತಿಡ್ತಾನೆ. ಅದಕ್ಕಾಗಿ ನಾನು ಚೆನ್ನಾಗಿ ಬೇಯಿಸ್ಬಿಟ್ಟು ಈ ರೀತಿ ಮ್ಯಾಶ್ ಮಾಡಿಬಿಟ್ಟೆ ಪಲ್ಯ ಮಾಡಿದ್ದೀನಿ ತಿಂತಾನೆ ಅಂತ. ಈಗ ಎಣ್ಣೆ ಕಾಯೋದಕ್ಕಿಟ್ಟಿನಿ. ಈ ಕಡೆ ಹಂಚಿಟ್ಕೊಂಡಿದ್ದೀನಿ ಚಪಾತಿ ಬೇಯಿಸೋದಕ್ಕೆ. ಫಸ್ಟ್ ಅವರಿಗೆ ಒಂದು ನಾಲ್ಕು ಚಪಾತಿ ಮಾಡಿ ಬೇಯಿಸಿಡ್ತೀನಿ ಬಾಕ್ಸಿಗೆ. ಆಮೇಲೆ ಪುರಿ ಮಾಡ್ತೀನಿ. ಯಾಕಂದರೆ ನಾಲ್ಕು ಚಪಾತಿ ಮಾಡಿಟ್ರೆ ಆಯಿತು, ಅವ್ರಿಗೆ ಬಾಕ್ಸ್ ರೆಡಿ ಆಗುತ್ತೆ. ಆಮೇಲೆ ನಾನು ಪುರಿನ ಮಾಡ್ಕೋಬೋದು ತಿನ್ನೋದಕ್ಕೆ, ಎಲ್ಲರಿಗೂ ಆಗುತ್ತೆ. ಈಗ ಪುರಿ ಮಾಡ್ಕೊತ ಕೂತ್ರೆ ಚಪಾತಿ ಮಾಡೋಕ್ಕಾಗಲ್ಲ, ಇದೊಂದು ಕೆಲಸ ಮುಗಿದು ಹೋಗುತ್ತೆ ಬೇಗನೆ. ಹಾಗಾಗಿ ಚಪಾತಿ ಫಸ್ಟ್ ಮಾಡಿದೆ ನೋಡ್ಬೋದು ಫ್ರೆಂಡ್ಸ್. ಇನ್ನು ಪುರಿ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇದು ಚಪಾತಿ ಹಿಟ್ಟೆ, ಗೋಧಿ ಹಿಟ್ಟಲ್ಲೇ ಮಾಡ್ತಾಯಿರೋದು ಪುರಿನ. ಅದಕ್ಕೆ ನಾನು ಮೈದಾ ಏನೂ ಸೇರಿಸಿಲ್ಲ. ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೊಂಡಿದ್ನೋ ಅದೇ ರೀತಿಯೇ ಸೇಮ್ ಅದೇ ಹಿಟ್ಟಲ್ಲೇ ನಾನೀಗ ಪುರಿ ಮಾಡ್ತೇನೆ. ತುಂಬಾ ಚೆನ್ನಾಗಿ ಬರುತ್ತೆ. ಮೈದಾ ಅಷ್ಟೊಂದು ಯೂಸ್ ಮಾಡಬಾರ್ದು, ಹಾಗಾಗಿ ನಾನು ಜಾಸ್ತಿ ಮೈದಾ ಯೂಸೇ ಮಾಡಲ್ಲ. ಏನಾದರೂ ಹೋಳಿಗೆ ಈ ಥರ ಮಾಡಿದಾಗ ಮಾತ್ರನೇ ಮೈದಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಪೂರಿಗೆಲ್ಲ ನಾನು ಮೈದಾ ಆ್ಯಡ್ ಮಾಡಲ್ಲ, ಏನೋ ಯಾವಾಗಾದರೂ ಒಮ್ಮೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪುರಿ. ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಪುರಿ. ಬೆಳಗ್ಗಿನ ಬ್ರೇಕ್ಫಾಸ್ಟು ರೆಡಿ ಆಯಿತು. ಹಸ್ಬೆಂಡ್ ತಿಂದು ಡ್ಯೂಟಿಗೆ ಹೋದರು. ಇನ್ನು ನಾನು ನನ್ನ ಮಗ ಇಬ್ಬರು ತಿಂತಾಯಿದ್ದೀವಿ. ನನಗೆ ಟೀ ಬೇಕು, ಹಾಗಾಗಿ ಟೀಗೆ ಇಟ್ಟಿದ್ದೀನಿ. ಫ್ರೆಂಡ್ಸು, ಟಿಫನ್ ತಿಂದಾಯಿತು ನೋಡಿ. ಇಲ್ಲಿ ಕೆಲಸಗಳನ್ನೆಲ್ಲ ಮಾಡಿಕೊಂಡೆ, ಸ್ಟವ್ ಹತ್ತಿರ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ನಾನು ಹೊರಗಡೆ ಹೋಗ್ತಾ ಇದ್ದೀವಿ, ನಾನು ನನ್ನ ಮಗ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ, ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ನಾನು ಯಾವಾಗಲೂ ಸಿಂಪಲ್ಲೇ ರೆಡಿ ಆಗೋದು. ಫ್ರೆಂಡ್ಸು, ಬೆಳಗ್ಗೆನೇ ಟಿಫನ್ ಎಲ್ಲ ಬೇಗ ಮಾಡಿಕೊಂಡು ಎಲ್ಲ ರೆಡಿಯಾಗಿದ್ದೀನಿ. ಬಟ್ಟೆ ಒಂದು ವಾಶ್ ಮಾಡಿಲ್ಲ ಅಷ್ಟೇ.
ಓಂ ವಿದ್ಯಾಯ ನಮಃ. ಓಂ ಪರಿಪೂರ್ಣಾಯ ನಮಃ. ಓಂ ಸಚ್ಚಿದಾನಂದಾಯ ನಮಃ. ಓಂ ಅದೃಶ್ಯಾಯ ನಮಃ. ಓಂ ಪರಮೇಶಾಂತಸ್ವರೂಪಾಯ ನಮಃ. ಓಂ ತೇಜೋರೂಪಾಯ ನಮಃ. ಓಂ ತೇಜೋಮಯಾಯ ನಮಃ. ಓಂ ಮಹಾರುದ್ರಾಯ ನಮಃ. ಓಂ ಭದ್ರಾವತಾರಾಯ ನಮಃ. ಓಂ ಮಹಾಭೈರವಾಯ ನಮಃ. ಓಂ ಕಲ್ಪಾಂತಕಾಯ ಓಂ ಕಪಾಲಮಾಲಾಧರಾಯ ನಮಃ. ಓಂ ಖಟ್ವಾಂಗಾಯ ನಮಃ. ಓಂ ಖಡ್ಗಪಾಶಧಾರಾಯ ನಮಃ. ಓಂ ಕೌಮಾರಸಮುದ್ಗಲಾಧರಾಯ ನಮಃ. ಓಂ ಪದೇ ಸಪ್ತಶುರಾಪರಿಗಧರಾಯ ನಮಃ. ಓಂ ಭುಷುಂಡಿ ಶ್ವೇತಕಂಚ.
ಹಾಗೆ ಹೋಗುವಾಗ ಗುತ್ಯಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ, ಗುಡಿಗೆ ಹೋಗಿದ್ವಿ. ಅಲ್ಲಿ ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ, ಪೂಜೆ ನಡೀತಾ ಇತ್ತು. ಹೋಮ ಮಾಡೋದಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ, ಇಲ್ಲಿ ನೋಡ್ಬೋದು. ಇದು ಬ್ಯಾಡಗಿಯಲ್ಲಿ ಇರುವಂಥ ಚಂದ್ರಗುತ್ಯಮ್ಮ ದೇವಿ ದೇವಸ್ಥಾನ. ಅಲ್ಲಿ ಲೈಟ್ಸ್ ಎಲ್ಲ ಹಾಕಿರೋದ್ರಿಂದ ಕ್ಲಿಯರಾಗಿ ಕಾಣ್ತಾ ಇಲ್ಲ ಫೋಟೋ. ಫ್ರೆಂಡ್ಸು, ತುಂಬ ಅಂದರೆ ತುಂಬಾ ಬಿಸಿಲಿದೆ. ಆಮೇಲೆ ನಾನೇನು ಜಾಸ್ತಿ ವಿಡಿಯೋ ಮಾಡಲಿಲ್ಲ, ಎಲ್ಲಿಗೆ ಹೋಗಿದ್ವಿ ಏನಂತ. ಅಂದರೆ ನಿನ್ನೆ ನನ್ನ ಚಿಕ್ಕ ಮಗ ಹೋದ, ಬೇಜಾರಾಯ್ತು ಅಂತ ಹೇಳಿದ್ನಲ್ವ, ಅವನಿಗೆ ನಾನು ಟವಲ್ಲೇ ಇಟ್ಟಿರಲಿಲ್ಲ. ನಾನು ನಿನ್ನೆಯಿಂದನೂ ಒಂಥರ ಸಮಾಧಾನನೇ ಇರಲಿಲ್ಲ, ಹೆಂಗೆ ಮಾಡ್ಕೊತಾನೋ ಏನು ಅಂತ ಅಂದ್ಬಿಟ್ಟು ಮತ್ತೆ ಹೋಗಿ ಕೊಟ್ಟು ಬಂದೆ ನೋಡಿ. ಏನೋ ನನಗೆ ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಯಿತು ಅಂದರೆ ಅದೇ ಯೋಚನೆ ಅದೇ ತಲೆಯಲ್ಲಿರುತ್ತೆ. ದೊಡ್ಡ ಮಕ್ಕಳಾದರೆ ಅಲ್ಲೇ ಎಲ್ಲಾದರೂ ತಗೊಳ್ತಾರೆ, ಇವನು ಚಿಕ್ಕವನಲ್ವ, ಹಾಗಾಗಿ ನಮಗೂ ಹತ್ತಿರ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟರು ಮನೆಯಲ್ಲೇ ಇರೋದು, ಹಾಗಾಗಿ ಹೋಗಿ ಕೊಟ್ಟು ಬಂದ್ರೆ ಆಯ್ತಂತ ಹೋಗಿ ನಾನು ನನ್ನ ಮಗ ಕೊಟ್ಟು ಬಂದ್ವಿ. ನೋಡಿ ಫ್ರೆಂಡ್ಸು, ಹಣೆ ಮೇಲೆ ಎಷ್ಟು ದೊಡ್ಡ ಗುಳ್ಳೆ ಆಗಿದೆ ಅಂತ, ಯಾಕೋ ಗುಳ್ಳೆ ಆಗ್ತಾ ಇದ್ದಾವೆ ಮತ್ತೆ. ಹಾಗೆ ಫ್ರೆಂಡ್ಸು, ಸಾಂಬಾರು ಇರಲಿಲ್ಲ, ಬೇಗನೆ ಇವಾಗ ಸಂಜೆ ಆಗಿದೆ, ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಹೆಸರು ಕಾಳು ಒಂದೇ ಒಂದು ಆಲೂಗಡ್ಡೆ ಹಾಕಿದ್ದೀನಿ, ಯಾಕಂದರೆ ಬೆಳಗ್ಗೆ ಕೂಡ ಆಲೂಗಡ್ಡೆ ಪಲ್ಯ ತಿಂದಿದ್ದೀವಿ, ಹಾಗಾಗಿ ಒಂದೇ ಹಾಕಿದ್ದೀನಿ. ಟೇಸ್ಟ್ ಆಗುತ್ತೆ, ಬಟ್ ಜಾಸ್ತಿ ಆಲೂಗಡ್ಡೆ ತಿನ್ನೋದು ಒಳ್ಳೆಯದಲ್ಲ, ಹಾಗಾಗಿ ಒಂದೇ ಆಲೂಗಡ್ಡೆ ಹಾಕಿ ಹೆಸರು ಕಾಳು ಹಾಕಿ ಸಿಂಪಲ್ಲಾಗಿ ಒಂದು ಸಾಂಬಾರು ಹೇಗೆ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾಯಿದ್ದೀನಿ ನೋಡಿ. ನಾನು ಈಗ ಇದನ್ನು ಒಂದು ಎರಡು ವಿಸಿಲನ್ನು ಕೂಗಿಸ್ಕೊಳ್ತೀನಿ, ಸಾಕು. ಒಂದೇ ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ. ನನಗೆ ಕಾಯಿ ಇಲ್ಲದೇ ಸಾಂಬಾರು ಮಾಡೋಕ್ಕೆ ಬರಲ್ಲ ಅನ್ನಿಸ್ಬಿಡುತ್ತೆ. ಯಾವಾಗಾದರೂ ಒಮ್ಮೆ ಮಾಡ್ತೀನಿ. ಜಾಸ್ತಿ ತರಕಾರಿ ಸಾರು, ಕಾಳು ಸಾರು ಮಾಡಿದೆ ಅಂದರೆ ಕಾಯಿ ಬೇಕೇ ಬೇಕು. ಈಗ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳೋಣ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊನ. ನಾನು ಇವನ್ನೆಲ್ಲ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗಿದು ಫ್ರೈ ಆಗ್ತಾಯಿದೆ. ಕಾಯಿ ಸ್ವಲ್ಪನೇ ತೊಗೊಂಡಿದ್ದೀನಿ, ಅಂದರೆ ಸ್ವಲ್ಪ ಮಾಡಿದ್ರಾಯಿತು ಅಂತ. ಒನ್ ಟೈಮು ಇಲ್ಲ ಒಂದು ಎರಡು ಟೈಮ್ಗಾದರೂ ಆಗುತ್ತೆ ನಮಗೆ ಮೂರು ಜನಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ ಅಷ್ಟೇ.
ನಾನು ಯಾವುದೇ ಸಾಂಬಾರು ಮಾಡಿದ್ರೂ ಈ ಥರ ಫ್ರೈ ಮಾಡಿಬಿಟ್ಟು ಮತ್ತು ಕಾಯಿ ಹಾಕಿಬಿಟ್ಟೇ ಸಾಂಬಾರು ಮಾಡೋದು. ಏನಾದರೂ ತಿಳಿ ಸಾರು ಈ ಥರ ಮಾಡಿದಾಗಷ್ಟೇ ಕಾಯನ್ನು ಯೂಸ್ ಮಾಡೋದಿಲ್ಲ. ಈಗ ನೋಡ್ಬೋದು ಕಾಯಿನ ತೊಳೆದಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಹುಣಸೆಹಣ್ಣು, ಅದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದು ವಿಸಿಲ್ ಆಯಿತು, ಒಂದು ಎರಡು ವಿಸಿಲ್ ಆಗಿದೆ. ನಾನು ಇದಕ್ಕೀಗ ಎರಡು ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನೇ ಮಾಡಿರುವಂಥ ಇದು ಸಾಂಬಾರು ಪುಡಿ. ಹಾಗೆ ಒಂದು ಒಂದೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಾಂಬಾರು ಪುಡಿಗೆ ಜಾಸ್ತಿ ಖಾರ ಹಾಕಿಲ್ಲ, ಹಾಗಾಗಿ ಸಪ್ರೇಟ್ ಖಾರದ ಪುಡಿ ಹಾಕ್ತೀನಿ. ಸ್ವಲ್ಪ ಅರಿಶಿನ ಪುಡಿ. ಇವಾಗ ಕಾಳು ಬೆಂದಿದೆ, ಆಲೂಗಡ್ಡೆನೂ ಕೂಡ ಬೆಂದಿದೆ ನೋಡ್ಬೋದು. ಈಗ ಆಲೂಗಡ್ಡೆನ ಸ್ವಲ್ಪ ಮ್ಯಾಶ್ ಮಾಡಿಕೊಂಡೆ ಹಾಕ್ತೀನಿ ನಾನು ಸಾಂಬಾರಿಗೆ, ಚೆನ್ನಾಗಾಗುತ್ತೆ, ರುಚಿ ಕೂಡ ಸೂಪರಾಗಿರುತ್ತೆ. ಇದು ಬೇಯಿಸುವಾಗ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಎಣ್ಣೆ ಎಲ್ಲ ಹಾಕ್ಕೊಂಡು ಬೇಯಿಸ್ಬೋದು. ನಾನು ಹಾಗೆ ಬೇಯಿಸ್ಕೊಂಡಿದ್ದೀನಿ. ಈಗ ಇದು ತಣ್ಣಗಾಗಿದೆ. ಈಗ ರುಬ್ಕೊಳ್ಳೋಣ ಮಸಾಲಾನ. ಫಸ್ಟ್ ನಾನು ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಳಿಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನೊಂದು ಎರಡು ಸುತ್ತಾದಮೇಲೆ ಇದು ಈರುಳ್ಳಿ, ಖಾರದ ಪುಡಿ ಎಲ್ಲ ಹಾಕ್ಕೊಳ್ತೀನಿ. ಈಗ ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಹಾಗೆ ಮಸಾಲಾನ ಕೂಡ ರುಬ್ಕೊಂಡಾಯಿತು. ಈಗ ಅದೇ ಪಾತ್ರೆಗೆ, ಕುಕ್ಕರ್ಗೆ ನಾನು ಮಸಾಲಾನ ಹಾಕ್ಕೊಂಡಿದ್ದೀನಿ. ಇವಾಗ ನಮಗೆ ಎಷ್ಟು ನೀರು ಬೇಕು ನೋಡಿಕೊಂಡು ನೀರು ಹಾಕ್ಕೋಬೇಕು. ನಾನು ಇನ್ನು ಸ್ವಲ್ಪ ಹಾಕ್ಕೊಳ್ತೇನೆ ನೀರು. ನೋಡ್ಬೋದು, ಇಷ್ಟಾದರೆ ಸಾಕು. ತುಂಬ ಗಟ್ಟಿಯಾಗಿ ಮಾಡ್ತಿಲ್ಲ, ತೆಳುವಾಗಿ ಮಾಡ್ತಿಲ್ಲ, ಮೀಡಿಯಮ್ ಸಾಂಬಾರು ಮಾಡ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾರು ಕುದೀತಾ ಇದೆ. ಈಗ ಸ್ವಲ್ಪ ಸಿಂಪಲ್ಲಾಗಿ ಒಂದು ಒಗ್ಗರಣೆ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ ಮತ್ತು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿದ್ದರೆ ಕರಿಬೇವು ಹಾಕ್ಕೋಬೋದು, ಕರಿಬೇವು ಇಲ್ಲ, ಹಾಗಾಗಿ ಕರಿಬೇವು ಹಾಕ್ತಾಯಿಲ್ಲ ನಾನು. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಇದು ಏನಿದು ಲೈಟಿಗೆಲ್ಲ ಬರುತ್ತಲ್ಲ ಹುಳ, ಆ ಥರದ ಹುಳ ತುಂಬಾ ಬರ್ತಾಯಿದ್ದಾವೆ. ಇಲ್ಲೇ ಮೇಲೆ ಲೈಟ್ ಇರೋದ್ರಿಂದ ಎಲ್ಲ ಮುಚ್ಚಿ ಮುಚ್ಚಿ ಇಡಬೇಕು ನೋಡಿ, ಇಲ್ಲ ಅಂದರೆ ಬಂದು ಬಿದ್ದುಬಿಡುತ್ತೆ ಅಡುಗೆಯಲ್ಲೆಲ್ಲ. ಸಾರು ಕುದೀತಾ ಇದೆ. ಇವಾಗ ನಾನು ಒಗ್ಗರಣೆ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತೀನಿ. ಇವತ್ತು ನಾನು ಬೇಗನೆ ಸಾಂಬಾರು ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಸಂಜೆ ಸ್ವಲ್ಪ ಪೂಜೆ ಮಾಡೋದಿರುತ್ತೆ, ಮತ್ತು ಲೇಟ್ ಆಗಿಬಿಡುತ್ತೆ ಅಂತ ಸಾಂಬಾರು ಮಾಡಿಟ್ಟರೆ ಆಮೇಲೆ ಮುದ್ದೆ ಅಥವಾ ಅನ್ನನಾದರೂ ಮಾಡ್ಕೋಬೋದು ಅಂತ ಸಾರು ಮಾಡಿಟ್ಕೊಂಡೆ. ಹೆಣ್ಮಕ್ಳಿಗೆ ಸಾಂಬಾರು ಮಾಡೋದೇ ಒಂದು ಚಿಂತೆ ಆಗಿಬಿಡುತ್ತೆ, ಏನು ಸಾರು ಮಾಡಬೇಕು ಅಂತ. ಹಾಗಾಗಿ ನಾನಿವತ್ತು ಈ ರೀತಿಯಾಗಿ ಸಾರು ಮಾಡಿದ್ದೀನಿ. ಹೇಗಿತ್ತು ಅಂತ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ಇದು ಸಂಜೆ ಲಲಿತಾ ಸಹಸ್ರನಾಮ ಹಾಕಿಬಿಟ್ಟು ನಾನು ಪೂಜೆ ಮಾಡಿಕೊಂಡೆ. ಸಂಜೆ ಟೈಮು ತುಳಸಿ ಹತ್ರ ಹೊಸ್ತಿಲ ಹತ್ರನೂ ಸ್ವಲ್ಪ ಪೂಜೆ ಮಾಡೋಣ ಅಂತ ಪೂಜೆ ಎಲ್ಲ ಬೆಳಗ್ಗೆ ರಂಗೋಲಿನೇ ಇದು. ಹಾಗೆ ನೀರು ಚಿಂಗಿಸ್ಬಿಟ್ಟು ಪೂಜೆ ಮಾಡಿಕೊಂಡು ದೀಪ ಅಂಟಿಸಿದ್ದೀನಿ. ಬೆಳಗ್ಗೆನೇ ಪೂಜೆ ಎಲ್ಲ ಆಗಿತ್ತು ನಂದು. ಈ ನವರಾತ್ರಿ ದಿನಗಳಲ್ಲಿ ಸಂಜೆ ಹೊಸ್ತಿಲು ಪೂಜೆ ಮಾಡೋದು ಒಳ್ಳೆಯದು. ಹಾಗೆ ಹೊರಗಡೆ ಹೋಗಿದ್ವಲ್ಲ, ಅಲ್ಲಿ ಹಣ್ಣು ತಗೊಂಡು ಬಂದಿದ್ವಿ. ಇದು ಸೀತಾಫಲ ತಿಂದೇ ಇರಲಿಲ್ಲ, ತುಂಬ ದಿನ ಆಗಿತ್ತು, ಹಾಗಾಗಿ ತೊಗೊಂಡು ಬಂದೆ. ಮತ್ತು ಪೂಜೆಗೆಲ್ಲ ನೈವೇದ್ಯಕ್ಕೆ ಇಟ್ಟಿದ್ದೆ, ಅದನ್ನು ಇವಾಗ ತಿಂತಾಯಿದ್ದೀವಿ. ಮತ್ತು ಆಮೇಲೆ ಸಾಂಬಾರೆಲ್ಲ ಮಾಡಿದ್ದಿತ್ತು ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಮುದ್ದೆ ಮತ್ತು ರೈಸ್ ಮಾಡಿ ಊಟ ಮಾಡಿದ್ವಿ. ಓಕೆ ಫ್ರೆಂಡ್ಸು, ಇವತ್ತಿನ ನನ್ನ ಈ ಬ್ಲಾಗು ಯಾವ ರೀತಿ ಇತ್ತು ಎಂಬುದನ್ನು ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.